ಸಂಜೆ ಅಹಲ್ಯ ಮಗುವಿನೊಡನೆ ಮನೆಗೆ ಹಿಂತಿರುಗಿ ಹೊರಟಳು. ಆಮೇಲೆ ಅಂಬುಜ ಗೌರಿಯೊಡನೆ ಅಂಗಡಿಗೆ ಹೋಗಿ ಅವಳಿಗೆ ಹೊಂದುವಂತಹ ಡ್ರೆಸ್ಗಳನ್ನು ತೆಗೆದುಕೊಂಡು ಬಂದರು. ಎಲ್ಲ ಕಡೆಗೂ ಸಿಟಿ ಬಸ್ನಲ್ಲಿ ಓಡಾಡಿದ್ರು. ಮಾರನೇ ದಿನದಿಂದಲೇ ಮೂರ್ತಿಗಳೊಡನೆ ಗೌರಿ ಜಾಗಿಂಗ್ಗೆ ಹೋಗಲು ಆರಂಭಿಸಿದಳು. ಹೊಸದಾದ ಈ ಹವ್ಯಾಸ ಅವಳಿಗೆ ಏನೋ ಖುಷಿ ತಂದಿತು. ಬೆಳಗಿನ ಚುಮು ಚುಮು ಚಳಿ, ಮಂದ ಮಾರುತ ತನ್ನನ್ನ ಎಲ್ಲ ಬಂಧನಗಳಿಂದ ಬಿಡುಗಡೆಗೊಳಿಸಿದಾಗೆ ಅನಿಸ್ತು. ಪ್ರಕೃತಿಯೊಂದಿಗಿನ ಈ ಹೊಸ ಒಡನಾಟ ಅವಳಿಗೆ ಮುದ ತಂದಿತು. ಜಾಗಿಂಗ್ಗೆ ಮನೆ ಹತ್ತಿರದ ಪಾರ್ಕಿಗೆ ಬಂದಿದ್ರು. ಕೆಲವರು ನಿಧಾನವಾಗಿ ಓಡ್ತಿದ್ರು, ಸ್ವಲ್ಪ ವಯಸ್ಸಾದವರು ವಾಕಿಂಗ್ ಮಾಡ್ತಿದ್ರು. ಕಿವಿಗೆ ಇಯರ್ಫೋನ್ ಸಿಕ್ಕಿಸ್ಕೊಂಡು ಹೊರ ಜಗತ್ತಿನ ಗೊಡವೆ ಬಿಟ್ಟು ಓಡಾಡ್ತಾ ಇದ್ದವರು ಕೆಲವರಾದರೆ, ಸಮವಯಸ್ಕರ ಜೊತೆ ಹರಟೆ ಹೊಡೆಯುತ್ತಾ ನಡೀತಾ ಇದ್ದವರು ಕೆಲವರು. ಕೆಲವರು ಅಲ್ಲೇ ಇರುವ ಎಕ್ಸಸೈಸ್ ಎಕ್ವಿಪ್ಮೆಂಟ್ ಬಳಸಿ ವ್ಯಾಯಾಮ ಮಾಡ್ತಿದ್ರು. ಎಲ್ಲರನ್ನ ನೋಡುತ್ತಾ ನಿಧಾನವಾಗಿ ಓಡ್ತಿದ್ದ ಗೌರಿಗೆ ಹೊಸದೊಂದು ಲೋಕಕ್ಕೆ ತಾನೂ ನಿಧಾನವಾಗಿ ಸೇರಿ ಹೋಗ್ತಿದ್ದೀನಿ ಅನ್ನಿಸ್ತು. ಈ ಹೊಸ ಲೋಕ ಅವಳಿಗೆ ಉತ್ಸಾಹವನ್ನ ತುಂಬ ತೊಡಗಿತ್ತು. ಒಂದು ಗಂಟೆಯ ನಂತರ ಮನೆಗೆ ಬಂದಾಗ ಗೌರಿ ಉತ್ಸಾಹದ ಚಿಲುಮೆಯಾಗಿದ್ದಳು. ಗೌರಿ, ಇವತ್ತಿನ ಪೇಪರ್ ನೋಡಿದ್ಯಾ? ಅದರಲ್ಲಿ ನಿನಗೆ ಹೊಂದುವ ಕೆಲಸದ ವಿವರಗಳು ಏನಾದರೂ ಇದ್ರೆ ಮಾರ್ಕ್ ಮಾಡಿಸ್ಕೋ ಎಂದರು ಮೂರ್ತಿಗಳು. ಸ್ನಾನ, ಪೂಜೆ, ತಿಂಡಿ ಎಲ್ಲ ಮುಗಿಸಿ ಗೌರಿ ಕೆಲಸದ ಬೇಟೆಗೆ ಪ್ರಾರಂಭಿಸಿದಳು. ಸ್ವಲ್ಪ ಹೊತ್ತಿಗೆ ಅವಳಿಗೆ ನಿರಾಸೆ ಕವಿಯಲಾರಂಭಿಸಿತು. ಎಲ್ಲ ಕೆಲಸಕ್ಕೂ ಅನುಭವ ಕೇಳಿರುವುದು ಒಂದಾದರೆ ಇನ್ನೊಂದು ತನ್ನ ಕೌಶಲ್ಯದ ಕೊರತೆಯೂ ಅವಳಿಗೆ ಅನುಭವವಾಯಿತು. ಏನು ಮಾಡುವುದೆಂದೇ ತಿಳಿಯದೆ ಸುತ್ತಲೂ ಕಗ್ಗತ್ತಲು ಆವರಿಸಿದಂತೆ ಆಯಿತು. ಅರಿಯದೆ ಅವಳ ಕಣ್ಣುಗಳಲ್ಲಿ ನೀರು ತುಂಬಲಾರಂಭಿಸಿತು. ಮೂರ್ತಿಗಳು ಲೈಬ್ರರಿಗೆ ಹೋಗಿದ್ರು. ಅಂಬುಜಾರವರು ಬಂದು ನೋಡಿದಾಗ ಆಕಾಶವೇ ತಲೆ ಮೇಲೆ ಬಿದ್ದಂತೆ ಗೌರಿ ಕುಳಿತಿದ್ದಳು. ಅವಳ ಕಣ್ಣಲ್ಲಿ ನೀರು ಕಂಡ ಅಂಬುಜ, ಗೌರಿ, ನನಗೆ ಪದೇ ಪದೇ ಕಣ್ಣೀರು ಹಾಕೋರನ್ನ ಕಂಡ್ರೆ ಇಷ್ಟ ಆಗಲ್ಲಮ್ಮ. ಕಣ್ಣೀರು ಹಾಕೋದ್ರಿಂದ ಸಮಸ್ಯೆಗಳು ಬಗೆಹರಿಯಲ್ಲ. ಏನು ಸಮಸ್ಯೆ ಇದ್ರೂ ಪರಿಹಾರವೂ ಇದ್ದೇ ಇರುತ್ತೆ. ನಿನಗೆ ಯಾವ ಸಮಸ್ಯೆ ಆಗ್ತಿದೆ ಅದನ್ನು ನಮಗೆ ಹೇಳು, ಪರಿಹಾರ ಹುಡ್ಕೋಣ ಎಂದರು. ಗೌರಿ ಪೇಪರನ್ನು ತೋರಿಸಿದಳು. ಅತ್ತೆ, ಇದರಲ್ಲಿ ನನಗೆ ಒಂದು ಅಂತಹ ಒಂದು ಕೆಲಸವೂ ಇಲ್ಲ. ನಿನಗೆ ಒಂದು ಕೆಲಸ ಇರಲ್ಲಮ್ಮ, ಕೆಲಸಕ್ಕೆ ನೀನು ಅಂದ್ಕೋಬೇಕಷ್ಟೇ, ನೀನು ಅದಕ್ಕೆ ರೆಡಿ ಆಗಬೇಕು. ಆದರೆ ನಾನು ಕಲ್ತಿರೋದು ಯಾವುದೇ ಕೆಲಸಕ್ಕೂ ಸಾಕಾಗ್ತಿಲ್ಲ, ಅದಕ್ಕೆ ನನ್ನ ಹತ್ರ ಪರಿಹಾರ ಇದೆ ಎನ್ನುತ್ತಾ ಒಳ ಬಂದರು ಮೂರ್ತಿಗಳು. ನೋಡು, ನಿನ್ನ ಕಮ್ಯುನಿಕೇಷನ್ ಸ್ಕಿಲ್ ಇಂಪ್ರೂವ್ ಆಗಬೇಕು, ಹಾಗೆಯೇ ನೀನು ಇನ್ನೂ ಕೆಲವು ವಿಷಯಗಳನ್ನು ಕಲಿಬೇಕಾಗುತ್ತೆ. ಅದಕ್ಕೆ ನಾನು ಒಂದು ಕ್ಲಾಸಿನ ಬಗ್ಗೆ ವಿಚಾರಿಸ್ಕೊಂಡು ಬಂದಿದ್ದೀನಿ. ಆರು ತಿಂಗಳ ಕೋರ್ಸ್ ಅಂತೆ, ಪ್ರಾಕ್ಟೀಸ್ ಕೊಡ್ತಾರಂತೆ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಒಂದು ಗಂಟೆ ತನಕ ಕ್ಲಾಸ್. ನಾಳೆನೇ ಹೋಗಿ ಸೇರಿಸಿ ಬರ್ತೀನಿ, ಓಕೆನಾ ಎಂದರು ಮೂರ್ತಿಗಳು. ನೀವಿಬ್ರು ಹೇಗೆ ಹೇಳ್ತೀರೋ ಹಾಗೆ ಎಂದಳು ಗೌರಿ. ಸರಿನಮ್ಮ, ಸಂತೋಷ.
ಈಗ ಇಲ್ಲಿಂದ ಮೆಜೆಸ್ಟಿಕ್ಗೆ ಹೋಗು. ಆಯಿತು. ಅಲ್ಲಿಂದ ಇಪ್ಪತ್ತೇಳನೇ ನಂಬರ್ ಬಸ್ ಹತ್ತು. ಆಯಿತು. ಲಾಸ್ಟ್ ಸ್ಟಾಪ್ನಲ್ಲಿ ಇಳಿದುಕೋ. ಆಯಿತು. ಆಮೇಲೆ ಮತ್ತೆ ಅರ್ಧ ಗಂಟೆ ಬಿಟ್ಟು ಇಪ್ಪತ್ತೇಳನೇ ನಂಬರ್ ಬಸ್ ಬರುತ್ತೆ. ಓಕೆ. ಅದರಲ್ಲಿ ಹತ್ಕೊಂಡು ಮೆಜೆಸ್ಟಿಕ್ಗೆ ವಾಪಸ್ ಬಾ. ಸರಿ. ಅಲ್ಲಿಂದ ಮನೆಗೆ ಬಾ. ಸರಿ. ಟೆರೆಸ್ ಮೇಲೆ ಹತ್ತಿ ಕೆಳಗಾರು. ಸರಿ ಅಂದವಳು ಗಾಬರಿಯಿಂದ ಯಾಕೆ ಮಾವ ಎಂದಳು. ಮತ್ತಿನ್ನೇನಮ್ಮ, ಏನು ಹೇಳಿದ್ರು ಆಯಿತು ಸರಿ ಅಂತಿದ್ದೀಯ, ಯಾಕೆ ಏನು ಅಂತ ಏನು ಕೇಳ್ತಿಲ್ಲ. ಹಾಗಲ್ಲ ಮಾವ, ನೀವೇನು ಹೇಳಿದ್ರು ನನ್ನ ಒಳ್ಳೇದಕ್ಕೆ ಹೇಳ್ತೀರಾ ಅಂತ. ಈ ಕುರುಡು ನಂಬಿಕೆ ಬಿಡಬೇಕು. ನೀನು ಇನ್ಮೇಲೆ ಹೊರಗಡೆ ಓಡಾಡಬೇಕು, ನಾಲ್ಕು ಜನರ ಜೊತೆ ಬೆರಿಬೇಕು. ಯಾರೂ ನಾವು ಒಳ್ಳೆಯವರು ನಾವು ಕೆಟ್ಟವರು ಅಂತ ಬೋರ್ಡನ್ನು ಹಾಕೊಂಡಿರಲ್ಲ. ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಒಳ್ಳೆ ಮಾತಾಡೋರೆಲ್ಲ ಒಳ್ಳೆಯವರಲ್ಲ, ಹೊರಟು ಮಾತಾಡೋರೆಲ್ಲ ಕೆಟ್ಟವರು ಅಲ್ಲ. ನಮ್ಮ ಎಚ್ಚರಿಕೆಯಲ್ಲಿ ನಾವಿರಬೇಕು. ಇನ್ನು ನೀನು ನೋಡಬೇಕಾದ್ದು ಕೇಳಬೇಕಾದ್ದು ತುಂಬ ಇದೆ. ಇವತ್ತೇ ಎಲ್ಲ ಹೇಳ್ಕೊಡ್ತೀರೋ ಅಥವಾ ಊಟಕ್ಕೆ ಬರ್ತೀರೋ ಎಂದು ಅಂಬುಜ ಕೂಗು ಹಾಕಿದಾಗ ಇತಿ ಬ್ರಹ್ಮಾಂಡ ಪುರಾಣೆ ಮೂರ್ತಿ ಪ್ರಥಮ ಅಧ್ಯಾಯ ಸಂಪೂರ್ಣಂ ಎಂದು ನಗೆ ಚಟಾಕಿ ಹಾರಿಸಿ ಊಟಕ್ಕೆ ಹೊರಟರು. ಅಂದು ಸಂಜೆ ಅಂಬುಜ ಮೂರ್ತಿಯರವರು ತರಕಾರಿ ತರಲೆಂದು ಹೊರಟರು. ಗೌರಿ ನಮ್ಮ ಮುಂದೆ ತೋರ್ಕಿಗೆ ನಗ್ತಾ ಇದ್ರು, ಒಳಗೆ ಕೊರಗ್ತಾ ಇರ್ತಾಳೆ ರೀ ಎಂದ್ರು ಅಂಬುಜ. ಸಹಜನೇ ಅಲ್ವಾ ಅಂಬು, ಅವಳು ತಿಂದಿರೋ ಪೆಟ್ಟು ಸಾಮಾನ್ಯದ್ದಲ್ಲ, ಜೊತೆಗೆ ಪ್ರಪಂಚ ಅರಿಯದ ಮುಗ್ದೆ, ಕತ್ಲಲ್ಲಿ ಕಂಡು ಕಟ್ಟಿ ಕಾಡಲ್ಲಿ ಬಿಟ್ಟಾಗಿದೆ, ಒಂಥರ ಜಾತ್ರೆಲಿ ಕಳೆದೋಗಿರುವ ಮಗು ತರಹ. ನೀವು ಅವಳಿಗೆ ಕೆಲಸ ಹುಡ್ಕೋಕೆ ಯಾಕೆ ಹೇಳ್ತಿದ್ದೀರಾ? ನಿಮ್ಗೆ ಗೊತ್ತಿರೋರಲ್ಲೇ ಎಲ್ಲಾದ್ರೂ ಕೆಲಸ ಕೊಡಿಸಿ ಅಂದ್ರು ಅಂಬುಜ. ಕೆಲಸ ಕೊಡಿಸೋದು ಅಷ್ಟು ದೊಡ್ಡ ವಿಷಯ ಅಲ್ಲ ಅಂಬು, ಆದ್ರೆ ಕೆಲಸ ಅನ್ನೋದು ಸುಲಭದ ತುತ್ತಲ್ಲ ಅನ್ನೋದು ಅವಳಿಗೆ ತಿಳಿಬೇಕು. ಈಗ ನಾವು ಕೈ ಹಿಡಿದು ನಡೆಸ್ತಾ ಹೋದ್ರೆ ಅದೇ ಅಭ್ಯಾಸ ಆಗ್ಬಿಡುತ್ತೆ. ನಾವು ಬರೀ ದಾರಿ ತೋರಿಸ್ಬೇಕಷ್ಟೇ, ಆ ದಾರಿಲಿ ನಡೆಯೋ ಜವಾಬ್ದಾರಿ ಅವಳದೇ ಆಗಿರ್ಬೇಕು ಎಂದು ತಿಳಿಸಿ ಹೇಳಿದ್ರು ಕೃಷ್ಣಮೂರ್ತಿ. ಸಂಜೆ ಅಂಬುಜಾರವರು, ಗೌರಿ ಮೊನ್ನೆ ನಾನು ಬ್ಲೌಸ್ ಹೊಲಿಯಕ್ಕೆ ಹಾಕಿದ್ನಲ್ಲ, ಇವತ್ತು ಕೊಡ್ತೀನಿ ಅಂದಿದ್ದಾರೆ, ಹೋಗಿ ತಗೊಂಡ್ ಬರ್ತೀಯಾ? ಆಯ್ತತೆ ತರ್ತೀನಿ, ಹೇಗೆ ಹೋಗ್ಬೇಕು ಹೇಳಿ. ಅವಳು ಹೋಗ್ಬೇಕಾದ ಬಸ್ ನಂಬರ್, ಇಳಿಬೇಕಾದ ಸ್ಟಾಪ್ ಎಲ್ಲ ಹೇಳಿ ದುಡ್ಡು ರಸೀದಿ ಕೊಟ್ಟು ಕಳಿಸಿದ್ರು ಅಂಬುಜ. ಹುಡುಗಿ ಎಷ್ಟರ ಮಟ್ಟಿಗೆ ಚುರುಕಿದ್ದಾಳೆ ಅಂತ ತಿಳ್ಕೊಳ್ಳೋಣ ಅಂತ ಕಳಿಸ್ತೀರಿ, ಅವಳಿಗೆ ಹೊರಗಡೆ ಒಬ್ಳೆ ಓಡಾಡಿ ರೂಢಿ ಇಲ್ಲ ಅಂದಿದ್ದು ಅಹಲ್ಯ. ಅದಕ್ಕೆ ಅಭ್ಯಾಸ ಆಗಲಿ ಅಂತ ಕಳಿಸ್ದೆ. ಪಕ್ಕದ ಮನೆ ಮಂಜು ಇದ್ದಾನಲ್ಲ, ಅವನನ್ನ ಅವಳ ಹಿಂದೆನೆ ಹೋಗೋಕೆ ಹೇಳಿದ್ದೀನಿ ಎಂದು ವರದಿ ಒಪ್ಪಿಸಿದ್ರು ಅಂಬುಜ. ನೀನೇನೇ ಮಾಡಿದ್ರು ಸರಿಯಾಗಿ ಮಾಡಿರ್ತೀಯ ಅಂಬು ಎಂದು ನಸು ನಕ್ಕರು ಕೃಷ್ಣಮೂರ್ತಿ. ಗೌರಿ ಗಂಭೀರವಾಗಿ ತನಗೆ ಹೇಳಿದ ಕೆಲಸ ಮಾಡಿಕೊಂಡು ಬಂದಳು. ಮಾರನೇ ದಿನ ಕೃಷ್ಣಮೂರ್ತಿಯವರು ಬೆಳಗ್ಗೆ ಗೌರಿಯನ್ನ ಕರೆದು, ಗೌರಿ ಇವತ್ತು ಕೋರ್ಸ್ ಅಡ್ಮಿಷನ್ ಮಾಡಿಸ್ತೀನಿ, ಹನ್ನೊಂದು ಗಂಟೆಗೆ ರೆಡಿಯಾಗಿರು ಎಂದು ಹೇಳಿದ್ರು. ಗೌರಿ ಸ್ನಾನಕ್ಕೆ ಹೊರಟಾಗ ಅಂಬುಜಾರವರು ತಲೆ ಸ್ನಾನ ಮಾಡಿಬಿಡು ಗೌರಿ ಎಂದರು. ಸ್ನಾನ ಮುಗಿಸಿ ಬಂದವಳ ತಲೆ ಚೆನ್ನಾಗಿ ಒರೆಸಿ ತಿಂಡಿ ತಿನ್ನಲು ಕೊಟ್ಟರು. ತಿಂಡಿ ತಿಂದಾದ್ಮೇಲೆ ಇವತ್ತು ನಾನೇ ನಿನಗೆ ಜಡೆ ಹಾಕ್ತೀನಿ ಎಂದು ಹೇಳಿ ಸೆಂಟರ್ ಕ್ಲಿಪ್ ಹಾಕಿ ಆಳವಾಗಿ ಜಡೆ ಹೆಣೆದ್ರು. ಮುಖಕ್ಕೆ ಲೈಟಾಗಿ ಮೇಕಪ್ ಮಾಡಿ ಕಾಡಿಗೆ ಲಿಪ್ಸ್ಟಿಕ್ ಹಚ್ಚಿದ್ರು.
ಅವಳು ದಿನವೂ ಇಡ್ತಿದ್ದ ಬಿಂದಿಗಿಂತ ಸಣ್ಣದಾದ ಬಿಂದಿ ಇಟ್ಟರು. ಅವಳ ಮೂಗಿನಲ್ಲಿದ್ದ ಪುಟ್ಟ ಮೂಗುತಿ ಅವಳ ಅಂದಕ್ಕೆ ಇನ್ನೂ ಹೆಚ್ಚಿನ ಮೆರುಗು ತಂದಿತ್ತು. ಅಲಂಕಾರ ಮುಗಿದ ಮೇಲೆ ತಿಳಿ ನೀಲಿ ಹಾಗೂ ಬಿಳಿಯ ಬಣ್ಣದ ಅನಾರ್ಕಲಿ ಚೂಡಿದಾರ್ ಕೊಟ್ಟು ಧರಿಸಲು ಹೇಳಿದರು. ಧರಿಸಿ ಬಂದಾಗ ಗೌರಿಯನ್ನ ನೋಡಿ, ದೇವ್ರೇ ಗೊಂಬೆ ಹಾಗೆ ಕಾಣ್ತಾ ಇದೆಯಲ್ಲೇ ಗೌರಿ, ಇನ್ಮೇಲಿಂದ ನಾನಂತೂ ನಿನ್ನ ಗೊಂಬೆ ಅಂತಾನೆ ಕರಿತೀನಿ ಅಂದ್ರು ಅಂಬುಜ. ಅವಳ ಕೊರಳಲ್ಲಿದ್ದ ಎರಡೆಳೆ ಕರಿಮಣಿ ಮಾಂಗಲ್ಯದ ಸರ ತೆಗೆದು ತಮ್ಮ ಬಳಿ ಇದ್ದ ಒಂದೆಳೆಯ ಸರ ಹಾಕಿದ್ರು. ಸಂಬಂಧವೇ ತೊರೆದಾದ ಮೇಲೆ ಸಂಬಂಧದ ನಿಶಾನಿ ಯಾಕೆ ಗೊಂಬೆ, ಸುಮ್ಮನೆ ಹಿಂಸೆ ಅಷ್ಟೇ ಅದರಿಂದ. ಮತ್ತೆ ಯೋಗ ಬಂದಾಗ ಇದು ನಿನ್ನ ಕೊರಳೇರ್ಲಿ ಆಯ್ತಾ ಎಂದು ಹೇಳಿದ್ರು. ಮಾಂಗಲ್ಯ ನೋಡಿ ತುಂಬುತ್ತಿದ್ದ ಗೌರಿಯ ಕಣ್ಣನ್ನ ನೋಡಿ, ಅಯ್ಯೋ ಅಯ್ಯೋ ಇಷ್ಟೊತ್ತು ಮಾಡಿದ ಮೇಕಪ್ ಎಲ್ಲ ಹಾಳಾಗುತ್ತೆ ಕಣೆ, ಕಣ್ಣೀರು ಸುರಿಸ್ಬೇಡ ಕಣೆ, ನನ್ನ ಎಫರ್ಟ್ ಎಲ್ಲ ವೇಸ್ಟ್ ಮಾಡಬೇಡ ಎಂದು ರಾಗವಾಗಿ ಹೇಳಿದ್ರು ಅಂಬುಜ. ಹೊರ ಬರಲಿದ್ದ ಕಣ್ಣೀರು ಹೊಳಗೋಗಿ ನಗುವನ್ನ ಹೊರಗೆ ಕಳಿಸಿತ್ತು. ಒಳಗೆ ಬಂದ ಮೂರ್ತಿಯವರು ಗೌರಿಯನ್ನ ನೋಡಿ, ಇಲ್ಲಿ ಒಬ್ಳು ಗೌರಿ ಅಂತ ಅಳುಮುಂಜಿ ಇದ್ಲು, ಅವರನ್ನ ಸ್ವಲ್ಪ ಕರಿತೀರಾ ಎಂದು ಛೇಡಿಸಿದ್ರು. ಅದನ್ನ ಕೇಳಿ ಅಂಬುಜ, ವಿಳಾಸ ತಪ್ಪಾಗಿದೆ ನಿಮ್ದು, ಇಲ್ಲಿರೋದು ನಮ್ ಗೊಂಬೆ, ನಗು ನಗುತ್ತಾ ಇರೋ ಸಕ್ಕರೆ ಗೊಂಬೆ, ನಿಮ್ಮ ಅಳುಮುಂಜಿ ಗೌರಿ ಎಲ್ಲ ಕಳೆದೋಗಿದ್ದಾಳೆ ಎಂದು ಉತ್ತರಿಸಿದ್ರು. ನಿನಗೂ ಒಂದು ನಾಮಕರಣ ಆಯ್ತಾ? ನಾನು ಗೊಂಬೆ ಅಂತಾನೆ ಕರಿತೀನಿ, ತುಂಬ ಮುದ್ದಾಗಿ ಕಾಣ್ತಾ ಇದ್ದಾಳೆ ನಮ್ ಗೊಂಬೆ. ಇನ್ನು ಇನ್ಸ್ಟಿಟ್ಯೂಟ್ಗೆ ಹೋಗ್ಬೇಕು ಅಡ್ಮಿಷನ್ಗೆ, ನಡಿ ಹೊರಡೋಣ ಎಂದು ಕರೆದುಕೊಂಡು ಹೊರಟು. ಅರ್ಧ ಗಂಟೆಯ ಪ್ರಯಾಣದ ನಂತರ ಒಂದು ಇನ್ಸ್ಟಿಟ್ಯೂಟ್ಗೆ ಇಬ್ಬರು ಬಂದರು. ಅವಳ ಫೀಸ್ ಕಟ್ಟಿ ಅಡ್ಮಿಷನ್ ಮಾಡಿಸಿದ್ರು. ಒಂಬತ್ತು ಗಂಟೆಗೆ ಕ್ಲಾಸ್ ಶುರುವಾಗುತ್ತೆ ಗೊಂಬೆ, ನೀನು ಎಂಟು ಕಾಲಿಗೆಲ್ಲ ಮನೆಯಿಂದ ಹೊರಡಬೇಕು, ಬಸ್ ಪಾಸ್ ಮಾಡಿಸೋಣ ಇವತ್ತು, ನಿನಗೆ ಡೈಲಿ ಓಡಾಡೋಕ್ಕೆ ಅನುಕೂಲ ಆಗುತ್ತೆ ಎಂದರು ಮೂರ್ತಿಗಳು. ಮನೆಗೆ ಬಂದ ಮೇಲೆ ಎಲ್ಲ ವಿಷಯಗಳನ್ನು ಅಂಬುಜ ಅವರಿಗೆ ಹೇಳಿದರು. ಯಾವತ್ತಿಂದ ಕ್ಲಾಸ್ ಶುರು ಗೊಂಬೆ? ಮುಂದಿನ ಬುಧವಾರದಿಂದ ಶುರು. ನಾಳೆ ಶುಕ್ರವಾರ. ಒಂದು ಕೆಲಸ ಮಾಡೋಣ, ನಾಳೆ ರಾತ್ರಿ ಮೈಸೂರಿಗೆ ಹೋಗೋಣ, ಎರಡು ದಿನ ಅಲ್ಲಿದ್ದು ಸೋಮವಾರ ವಾಪಸ್ ಬರೋಣ. ಮಂಗಳವಾರ ರೆಸ್ಟ್ ತಗೊಂಡ್ಬಿಟ್ರೆ ಬುಧವಾರದಿಂದ ನಮ್ಮ ಗೊಂಬೆ ಫುಲ್ ಬ್ಯುಸಿ, ಏನಂತೀರಾ ಎಂದು ಕೇಳಿದ್ರು ಅಂಬುಜ. ಮಹಾರಾಣಿ ಅವರು ಹೇಗೆ ಹೇಳುವರೋ ಹಾಗೆ ಆಗಲಿ. ಈಗ ಈ ಪಾಮರನ ಹೊಟ್ಟೆಗೆ ಏನಾದರೂ, ಅಯ್ಯೋ ಎಷ್ಟು ನಾಟಕ ಮಾಡ್ತೀರಾ, ತಟ್ಟೆ ಹಾಕಾಗಿದೆ ಬನ್ನಿ ಎಂದು ಒಳ ಹೋದ್ರು ಅಂಬುಜ. ಮೈಸೂರಿನ ಪ್ರವಾಸ ಗೌರಿಯ ಬದುಕಿನಲ್ಲಿ ಏನಾದರೂ ಬದಲಾವಣೆ ತರುವುದೇ? ನಾನು ಬರೋದಕ್ಕೆ ಆಗೋದಿಲ್ಲ ಅಮ್ಮ, ವಿನೋದನ ಫ್ರೆಂಡ್ಸ್ ಊರಿನಿಂದ ಬರ್ತಿದ್ದಾರೆ ಈ ವೀಕೆಂಡ್, ನೀವು ಹೋಗಿ ಬನ್ನಿ. ಡ್ರೈವರ್ ಪ್ರತಿ ಸಾರಿ ಬರೋನೇ ತಾನೇ ಎಂದಳು ಅಹಲ್ಯ. ತಾವು ಪ್ಲಾನ್ ಮಾಡಿರುವ ಮೈಸೂರು ಟ್ರಿಪ್ಗೆ ಅಹಲ್ಯಳಿಗೂ ಬರಲು ಹೇಳಿದಾಗ ಅವಳು ಬರಲು ಆಗದ ಕಾರಣ ಹೇಳಿದಳು. ಇಲ್ಲ ಗುಂಡಿ, ಈ ಸಾರಿ ಕಾರ್ನಲ್ಲಿ ಹೋಗ್ತಾ ಇಲ್ಲ, ಟ್ರೈನಲ್ಲಿ ಹೋಗ್ತೀವಿ, ಸದು ಮಾಮನ ಮನೇಲಿ ಉಳಿತೀವಿ, ಎರಡು ದಿನ ಸುತ್ತಾಡಿ ಮಂಡೇ ವಾಪಸ್ ಬರ್ತೀವಿ. Any improvements? Improvements ಆ ನಿನ್ನವಳನ್ನ ನೋಡಿದರೆ ಅದೇ ಗೌರಿನ ಇವಳು ಅಂತೀಯ. ಅಂದಾಗೆ ಅವಳೀಗ ಗೌರಿಯಲ್ಲ ಗೊಂಬೆ. ಅವಳ ಫೋಟೋ ಕಳಿಸಿದ್ದೀನಿ ನೋಡು ಎಂದು ವಾಟ್ಸಪ್ನಲ್ಲಿ ಪಿಕ್ ಕಳಿಸಿದ್ರು. ಅವಳಿಗೂ ನಾಮಕರಣ ಆಯ್ತಾ? ವಾವ್ ಅಮ್ಮ, ಒಂದೇ ವಾರದಲ್ಲೇ ಎಷ್ಟು ಬದಲಾಯಿಸ್ಬಿಟ್ಟಿದ್ಯಲ್ಲಮ್ಮ, ತುಂಬ ಮುದ್ದಾಗಿ ಕಾಣ್ತಿದ್ದಾಳೆ. ನೀವೆಲ್ಲ ಅಂದುಕೊಂಡ ಹಾಗೆ ಅವಳೇನು ಪೆದ್ದಲ್ಲ, ಅವಕಾಶ ಇರಲಿಲ್ಲ, ಬೆಳೆದಿರಲಿಲ್ಲ, ಈಗ ಅವಕಾಶ ಸಿಕ್ಕಿದೆ, ಚೆನ್ನಾಗಿ ಬೆಳೆದಿದ್ದಾಳೆ ನೋಡು. ನಿಮ್ಮಪ್ಪ ಅವಳನ್ನ ಒಂದು ಕೋರ್ಸ್ಗೆ ಸೇರಿಸಿದ್ದಾರೆ. ಮನೆ ಹತ್ರನೇ ಇದೆಯಮ್ಮ ಇನ್ಸ್ಟಿಟ್ಯೂಟ್, ಅಪ್ಪ ಕರ್ಕೊಂಡೋಗಿ ಬಂದು ಮಾಡ್ತಾರಾ? ಕುತೂಹಲದಿಂದ ಕೇಳಿದಳು ಅಹಲ್ಯ. ಇಲ್ಲಪ್ಪ, ಇವತ್ತೊಂದಿನ ಕರ್ಕೊಂಡೋಗಿದ್ರು. ಬುಧವಾರದಿಂದ ಕ್ಲಾಸ್ ಬಸ್ ಪಾಸ್ ಮಾಡಿಸಿದ್ದಾರೆ. ಇನ್ಮೇಲೆ ಒಬ್ಳೆ ಓಡಾಡ್ತಾಳೆ ಎಂದ್ರು ಅಂಬುಜ. ಅವಳಿಗೆ ಆಗುತ್ತೇನಮ್ಮ, ನಂಗೆ ಯಾಕೋ ಭಯ ಆಗುತ್ತೆ, ಸ್ವಲ್ಪ ದಿನ ಬಿಟ್ಟಿದ್ರೆ ಆಗ್ತಿತ್ತು ಎಂದಳು ಅಹಲ್ಯ ಭಯದಿಂದ. Don't worry ಗುಂಡಿ, ಎಲ್ಲ ಟೆಸ್ಟ್ ಮಾಡಾಗಿದೆ. ನಾವು ಮೈಸೂರಿಗೆ ಕೂಡ ಒಂದು ಉದ್ದೇಶ ಇಟ್ಕೊಂಡೇ ಹೋಗ್ತಿರೋದು. ನನಗ್ ಮಾಡಿದ ಪಾಠ ಮಾಡೋಕೆ ಈಗ ಅವಳನ್ನ ಟ್ರೈನ್ನಲ್ಲಿ ಕರ್ಕೊಂಡೋಗ್ತಾ ಇರೋದಾ? ನಡೀಲಿ ನಡೀಲಿ ಅಮ್ಮ, ಆದ್ರೂ ಹುಷಾರು. ಸರಿ ಕಣೆ, ಮೈಸೂರಿನಿಂದ ಬಂದ ಮೇಲೆ ಕಾಲ್ ಮಾಡ್ತೀನಿ. ಓಕೆ ಬಾಯ್. ಶುಕ್ರವಾರ ಸಂಜೆಯ ಟ್ರೈನ್ಗೆ ಅಂಬುಜ, ಕೃಷ್ಣಮೂರ್ತಿ ಹಾಗೂ ಗೌರಿ ಮೈಸೂರಿಗೆ ಹೊರಟರು. ಗೌರಿಗೆ ಇದು ಹೊಸ ಅನುಭವ. ಅವಳೆಲ್ಲಿ ಹೋದ್ರೂ ಬಸ್ನಲ್ಲಿ ಹೋಗ್ತಾ ಇದ್ದದ್ದು. ಮೂರು ಗಂಟೆಯ ಪ್ರಯಾಣ ಮಾಡಿ ಅಂಬುಜ ಅವರ ತಮ್ಮ ಸದಾನಂದ ಅವರ ಮನೆಗೆ ತಲುಪಿದ್ರು. ಸದಾನಂದ ಅವರಿಗೆ ಗೌರಿಯ ವಿಷಯವೆಲ್ಲ ಮೊದಲೇ ತಿಳಿಸಿದ್ದರಿಂದ ಅಲ್ಲಿ ಅವಳನ್ನ ಯಾರೂ ಅವಳ ಗತ ಜೀವನದ ಬಗ್ಗೆ ಪ್ರಶ್ನೆ ಮಾಡಲಿಲ್ಲ. ಸದಾನಂದ ಅವರ ಮನೆಯಲ್ಲಿ ಇದ್ದದ್ದು ಅವರ ಹೆಂಡತಿ ಸಂಧ್ಯಾ, ಮಗಳು ಅದಿತಿ, ಮಗ Aditya. Aditi M S C final year ಓದ್ತಾ ಇದ್ರೆ ಆದಿತ್ಯ ಬಿ ಇ ಮಾಡ್ತಾ ಇದ್ದನು. ಇಬ್ಬರು ಸ್ನೇಹ ಸ್ವಭಾವದರಾಗಿದ್ದರಿಂದ ಗೌರಿಗೆ ಅಲ್ಲಿರುವುದು ಖುಷಿಯನ್ನ ತಂದಿತ್ತು. ಅದಿತಿಯಂತೂ ಒಂದೇ ಗಂಟೆಯೊಳಗೆ ಎಷ್ಟೋ ದಿನದ ಸ್ನೇಹಿತೆಯ ಹಾಗಾದಳು. ಬೆಳಗ್ಗೆ ಬೇಗನೆ ಎದ್ದು ಬೆಟ್ಟಕ್ಕೆ ಹೋಗ್ಬೇಕೆಂದು ತೀರ್ಮಾನಿಸಿ ಎಲ್ಲರೂ ಬೇಗ ಮಲಗಿದ್ರು. ಬೆಳಗ್ಗೆ ಎದ್ದು ಸ್ನಾನ ಕಾಫಿ ಮುಗಿಸಿ ಬೆಟ್ಟಕ್ಕೆ ಹೋಗಲು ರೆಡಿಯಾದ್ರು. ಅದಿತಿ ಮೆಂತ್ಯ ಬಣ್ಣಕ್ಕೆ ಬಂಗಾರದ ಬಣ್ಣದ ಸಣ್ಣ ಅಂಚಿದ್ದ ಮೈಸೂರು ಸಿಲ್ಕ್ ಸೀರೆ ಉಟ್ಟಳು. ಗೌರಿಗೆ ತನ್ನದೇ ಮರೂನ್ ಬಣ್ಣಕ್ಕೆ ಬಂಗಾರದ ಬಣ್ಣದ ಸಣ್ಣ ಅಂಚಿನ ಸೀರೆ ಕೊಟ್ಟಳು. ಅದಿತಿ, ಅಂಬು ಅತ್ತೆ, ನಾನು ಗೊಂಬೆ ಇಬ್ರು ಡ್ರೆಸ್ ಕೂಡ ಮಾಡ್ಕೊಂಡಿದ್ದೀವಿ. ಬೆಟ್ಟದಿಂದ ಬರುವಾಗ ವಿಮಲಾ ಮನೆಗೆ ಹೋಗ್ತೀವಲ್ವಾ, ಅಲ್ಲಿ ಡ್ರೆಸ್ ಚೇಂಜ್ ಮಾಡ್ಕೋತೀವಿ, ಓಕೆನಾ? ಓಕೆ ಮಕ್ಕಳೇ, ನಿಮ್ಗೆ ಹೇಗೆ ಅನುಕೂಲವೋ ಹಾಗೇ ಇರಿ. ಬೆಟ್ಟದ ತಪ್ಪಲಿನ ತನಕ ಕಾರ್ನಲ್ಲಿ ಹೋಗಿ ಅಲ್ಲಿಂದ ನಡೆದೇ ಬೆಟ್ಟ ಹತ್ತಿದ್ರು. ಬಿಸಿಲೇರುವ ಮುಂಚೆಯೇ ಬಂದಿದ್ದರಿಂದ ಯಾರಿಗೂ ಹೆಚ್ಚು ಆಯಾಸವೇನೂ ಆಗಲಿಲ್ಲ. ಅದಿತಿ ಆದಿತ್ಯನ ಸ್ನೇಹ ಗೌರಿಗೆ ಹೊಸ ಲೋಕವನ್ನೇ ತೆರೆದಿಟ್ಟಿತ್ತು. ಅವರಿಬ್ಬರ ಒಡನಾಟ ಶಾರದೆ ಹಾಗೂ ಶಂಕರ್ನ ನೆನಪನ್ನ ತಂದಿತು. ಪ್ರಕೃತಿಯ ಸೊಬಗನ್ನ ಆಸ್ವಾದಿಸುತ್ತಾ ಬೆಟ್ಟದ ತಾಯಿಗೆ ನಮಸ್ಕರಿಸಿ ಎಲ್ಲ ಹೊರಬಂದರು. ಚಾಮುಂಡೇಶ್ವರಿಗೆ ನಮಸ್ಕರಿಸಿದ ಗೌರಿ ತನ್ನ ಮುಂದಿನ ಜೀವನ ಸಾಗಿಸಲು ಬೇಕಾದ ಧೈರ್ಯಕ್ಕೆ ಅಮ್ಮನ ಮೊರೆ ಹೊಕ್ಕಳು. ಈಗ ತನಗೆ ಸಿಕ್ಕಿರುವ ಆಶ್ರಯಕ್ಕೆ ಕೃತಜ್ಞತೆ ಸಲ್ಲಿಸಲು ಸಹ ಮರೆಯಲಿಲ್ಲ ಗೌರಿ. ಅಲ್ಲಿದ್ದ ಸಣ್ಣ ಸಣ್ಣ ಅಂಗಡಿಗಳಲ್ಲಿ ಅದಿತಿ ಮ್ಯಾಚಿಂಗ್ ಇಯರಿಂಗ್, ಸರ, ಬಳೆ ಎಲ್ಲ ತೆಗೆದುಕೊಂಡಳು. ಎಲ್ಲ ಎರಡೆರಡು ಸೆಟ್ ತೆಗೆದುಕೊಂಡು ತನಗೊಂದು ಗೊಂಬೆಗೊಂದು ಎಂದು ಪ್ಯಾಕ್ ಮಾಡಿಸ್ತಾ ಇದ್ದಳು. ಅಯ್ಯೋ ಅದಿತಿ, ನನಗೆ ಈ ಥರ ಎಲ್ಲ ಹಾಕಿ ಅಭ್ಯಾಸ ಇಲ್ಲ, ನನಗೆ ಅದೆಲ್ಲ ಬೇಡ ಎಂದಳು ಗೌರಿ. ಇನ್ಮೇಲೆ ಇನ್ಸ್ಟಿಟ್ಯೂಟ್ಗೆ, ಕೆಲಸಕ್ಕೆ ಎಲ್ಲ ಕಡೆ ಓಡಾಡ್ತೀಯಲ್ಲ ಗೊಂಬೆ, ಆವಾಗೆಲ್ಲ ಬೇಕಾಗುತ್ತೆ. ಇದೆಲ್ಲ ಈಗಲೇ ಹಾಕೊಂಬಿಡು ಗೊಂಬೆ, ವಯಸ್ಸಾದ ಮೇಲೆ ಚೆನ್ನಾಗಿ ಕಾಣಲ್ಲ, ಇನ್ಮೇಲೆ ಇದೆಲ್ಲ ಅಭ್ಯಾಸ ಮಾಡ್ಕೊ ಎಂದು ಹೇಳುತ್ತಾ ಇರುವಾಗ ಗೌರಿ ಹಾ ಎಂದು ಸಣ್ಣಗೆ ಕೂಗಿದಳು. ಏನಾಯ್ತು ಗೊಂಬೆ ಎಂದು ಕೇಳಿದಳು ಅದಿತಿ. ಯಾರೋ ಸೊಂಟ ಮುಟ್ಟಿದ ಹಾಗಾಯ್ತು, ಇಷ್ಟೊಂದು ಜನ ಇದ್ದಾರೆ, ಯಾರು ಅಂತ ಗೊತ್ತಾಗ್ತಿಲ್ಲ ಅಂದಳು. ಅವಳ ಕೈಗೆ ಸೇಫ್ಟಿ ಪಿನ್ ಓಪನ್ ಮಾಡಿಕೊಟ್ಟ ಅದಿತಿ ಕೈ ಕಟ್ಟಿಕೊಂಡು ಪಿನ್ನನ್ನ ಸೊಂಟದ ಬಳಿ ಇಟ್ಕೊಳ್ಳುವಂತೆ ಹೇಳಿದಳು. ಯಾರೇ ಅವಳ ಸೊಂಟ ಸವರಿ ಯಾರಾದರೂ ಹೀಗೆ ಮುಟ್ಟಿದ್ರೆ ಪಿನ್ನ ಚುಚ್ಚಿಬಿಡು ಎಂದು ಹೇಳಿದಳು. ಗೌರಿ ಹಾಗೆ ಇಟ್ಕೊಂಡಿರುವಾಗ ಸೊಂಟದ ಬಳಿ ಬಂದ ಕೈಗೆ ಸ್ವಲ್ಪ ಜೋರಾಗಿಯೇ ಚುಚ್ಚಿದಳು. ಟ್ರೀಟ್ಮೆಂಟ್ ತಗೊಂಡ ವ್ಯಕ್ತಿ ಅಲ್ಲಿಂದ ಮಾಯವಾದನು. ಇನ್ಮೇಲೆ ಬಸ್ನಲ್ಲಿಯೂ ಅಷ್ಟೇ ಓಡಾಡುವಾಗ ಇಂತಹ ಅನುಭವ ತುಂಬ ಆಗುತ್ತೆ. Don't care, ಹೀಗೆ ಟ್ರೀಟ್ಮೆಂಟ್ ಕೊಡ್ತಾ ಇರು. ಇಂತಹ ಟೈಮ್ನಲ್ಲಿ ನಮ್ಮ nails, heel slippers, pin, hair pin ಎಲ್ಲ ಆಯುಧಗಳೇ. ಗಲಾಟೆ ಮಾಡ್ಕೊಳಕ್ ಹೋಗ್ಬಾರ್ದು, ಟ್ರೀಟ್ಮೆಂಟ್ ಕೊಡದೇ ಇರಬಾರ್ದು ಎಂದು ಹೇಳಿದಳು ಅದಿತಿ. ಅವಳು ಹೇಳುವ ಮಾತುಗಳನ್ನು ಗಮನವಿಟ್ಟು ಕೇಳುತ್ತಾ ಇದ್ದ ಗೌರಿ ತನ್ನ ಮುಂದಿನ ಜೀವನದ ಪಯಣಕ್ಕೆ ಮಾನಸಿಕವಾಗಿ ಸಜ್ಜಾಗುತ್ತಾ ಇದ್ದಳು. ಅಲ್ಲಿಂದ ಎಲ್ಲರೂ ತಿಂಡಿ ತಿಂದು ವಿಮಲಳ ಮನೆಗೆ ಬಂದರು. ಅಲ್ಲಿಯ ಡ್ರೆಸ್ ಚೇಂಜ್ ಮಾಡಿದ್ರು ಅದಿತಿ ಹಾಗೂ ಗೌರಿ. ಆಮೇಲೆ ಮೈಸೂರು ಝೂ, ಅರಮನೆಯನ್ನ ನೋಡಿಕೊಂಡು ಬಂದರು. ಅರಮನೆಯ ದೀಪಾಲಂಕಾರ ನೋಡಿದ ಗೌರಿಗೆ ತನ್ನ ತಮ್ಮ ತಂಗಿಯರ ನೆನಪಾಯಿತು. ಅವರು ಕೂಡ ಇದೆಲ್ಲ ನೋಡಿಲ್ಲ. ಯಾವತ್ತಾದರೂ ಒಂದು ದಿನ ಅವರನ್ನು ಕರೆದುಕೊಂಡು ಬಂದು ಇದನ್ನೆಲ್ಲ ತೋರಿಸ್ಬೇಕು ಎಂದ್ಕೊಂಡಳು. ಆ ದಿನ ಹೇಗೆ ಕಳೆಯಿತೆಂದೇ ತಿಳಿಲಿಲ್ಲ. ರಾತ್ರಿ ಮನೆಗೆ ಬಂದ ಮೇಲೆ ಅದಿತಿ ಮೆಹಂದಿ ಕೋನ್ ತಂದು ಅಂಬುಜ ಮುಂದಿಟ್ಟಳು. ಮೆಹಂದಿ ಹಾಕ್ತೀಯಾ ಎಂದು ಕೇಳಿದಳು ಗೌರಿ. ಆಗ ಅದಿತಿ, ನಾನಲ್ಲಪ್ಪ, ಅತ್ತೆ ಹಾಕ್ತಾರೆ. ಅತ್ತೆನಾ ಎಂದು ಆಶ್ಚರ್ಯದಿಂದ ಕೇಳಿದಳು ಗೌರಿ. ನಮ್ಮ ಅತ್ತೆನ ಏನು ತಿಳ್ಕೊಂಡಿದ್ದೀಯಾ? ಅವರು ಅದೇನೇನೋ ಕಲ್ತಿದ್ದಾರೆ ಗೊತ್ತಾ? ಬ್ಯೂಟಿಷಿಯನ್ ಕೋರ್ಸ್ ಮಾಡಿದ್ದಾರೆ, ಮೆಹಂದಿ ಹಾಕೋದು, ಹೊಲಿಗೆ class, cooking class, reiki, typing, shorthand, ಸಂಗೀತ, ವೀಣೆ, ಕಂಪ್ಯೂಟರ್ ಬೇಸಿಕ್ಸ್ ಹೇಳಿ ಹೇಳಿ ನನಗೆ ಸಾಕಾಗಬೇಕೇ ಹೊರತು ಕಲಿಯೋದು ಅತ್ತೆಗೆ ಸಾಕಾಗಲ್ಲ. ಯಾವುದೇ ಹೊಸ ಭಾಷೆ ಬೇಕು ಅನ್ಸಿದ್ರು ಕಲ್ತ್ಬಿಡ್ತಾರೆ. ಅಯ್ಯೋ ಸಾಕೆ ಮಾರೈತಿ, ನಿಮ್ಮ ಅತ್ತೆನ ಹೊಗಳಿದ್ದು. ಯಾಕೆ ಮಾವ ನಿಮ್ಮನ್ನು ಹೊಗಳಲಿಲ್ಲ ಅಂತ ಬೇಜಾರಾ? ಗೊಂಬೆ, ನಮ್ಮ ಮಾವ ಭೀಮಸೇನ, ನಳ ಮಹಾರಾಜ, ಅವ್ರ ಸಾಲಿಗೆ ಸೇರಬಹುದಾದ ಬಾಣಸಿಗ. ಅವ್ರು ಮಾಡೋ ಅವರೆಕಾಳು ಉಪ್ಪಿಟ್ಟು ಪಲಾವು ತಿಂದೋರ್ಗೆ ಗೊತ್ತು ಅದರ ರುಚಿ. ಆದರೆ ಅವರು ಅಡುಗೆ ಮನೆಗೆ ಹೋಗೋದು ಅತ್ತೆ ಕೋಪಗೃಹ ಸೇರಿದಾಗ ಮಾತ್ರ ಎಂದು ನಕ್ಕನು ಆದಿತ್ಯ. ಅಂಬುಜ, ಅದಿತಿ ಹಾಗೂ ಗೌರಿ ಕೈಗೆ ಮೆಹಂದಿ ಹಾಕಿದ್ರು. ಮಾರನೇ ದಿನ ಮೈಸೂರಿನ ಪ್ರೇಕ್ಷಣೀಯ ಸ್ಥಳಗಳನ್ನೆಲ್ಲ ನೋಡಿದ್ರು. ಬೃಂದಾವನ ನೋಡಿ ಗೌರಿ ಕಳೆದೇ ಹೋದಳು. ಅದಿತಿಯ ಸ್ನೇಹ, ಸಂಧ್ಯಾ, ಸದಾನಂದ ಅವರ ವಾತ್ಸಲ್ಯ, ಆದಿತ್ಯನ ತರಲೆ ಎಲ್ಲದರ ನೆನಪಿನ ಸಿಹಿ ಬುತ್ತಿ ಗೌರಿಯ ಮನಸ್ಸಿನಲ್ಲಿ ಜಾಗ ಪಡೆಯಿತು. ಸೋಮವಾರ ಬೆಳಗ್ಗೆ ಆರು ಗಂಟೆಯ ಟ್ರೈನ್ಗೆ ಬೆಂಗಳೂರಿಗೆ ಹೊರಡುವುದೆಂದು ತೀರ್ಮಾನ ಮಾಡಿದ್ರು. ಗೊಂಬೆ, ಇವತ್ತು ಹೋದ್ರೆ ಇನ್ಯಾವಾಗ ಬರ್ತೀವೋ, ಮತ್ತೆ ನೀನು ಯಾವತ್ತು ಸಿಗ್ತೀಯೋ? ಇವತ್ತು ಫುಲ್ ನೈಟ್ ಮಾತಾಡ್ಬಿಡೋಣ, ನಮ್ಮ ಜೊತೆಗೆ ಮಲ್ಕೋಬಾ ಎಂದು ಅದಿತಿ ಅವಳನ್ನು ಎಳೆದುಕೊಂಡು ಹೋದಳು. ತನ್ನ ಕಾಲೇಜಿನ ಸ್ನೇಹಿತರ ವಿಷಯವೆಲ್ಲ ಮಾತಾಡುತ್ತಾ ಇದ್ದಳು ಅದಿತಿ. ನೀನು ಅಜಯ್ನ ನೋಡಿದ್ಯಾ, ಮಾತಾಡ್ಸಿದ್ಯಾ ಅಂತ ಕೇಳಿದಳು ಗೌರಿ. ಇಲ್ಲ, ನೋಡಿಲ್ಲ, ನನಗೆ ಅವರ ಪರಿಚಯ ಇಲ್ಲ.
ಅಜಯ್ ಅಂಬು ಅತ್ತೆ ಮಗ, ದೆಹಲಿಯಲ್ಲಿ ಡಾಕ್ಟರ್ ಆಗಿದ್ದಾನೆ. ಅಂಬು ಅತ್ತೆಗೆ ಮಾವನಿಗೆ ಅವನದೇ ಯೋಚನೆ. ಯಾಕೆ, ಏನು ಯೋಚನೆ? ಅವನು ತುಂಬ ಒಳ್ಳೆಯವನು. ಯಾವುದೋ ಹುಡುಗಿನ ಇಷ್ಟಪಟ್ಟಿದ್ನಂತೆ. ಮನೆಯಲ್ಲಿ ಇವರೆಲ್ಲ ಒಪ್ಪಿದ್ರಂತೆ. ಅಜಯ್ನ ಓದ್ ಮುಗಿದ ಮೇಲೆ ಹುಡುಗಿ ಮನೆಯಲ್ಲಿ ಮಾತಾಡಿ ಮದುವೆ ಮಾಡಿಸೋಣ ಅಂದ್ಕೊಂಡಿದ್ರಂತೆ. ಆದರೆ ಆ ಹುಡುಗಿಗೆ ಎರಡು ವರ್ಷದ ಹಿಂದೆ ಮದುವೆ ಆಗೋಯ್ತಂತೆ. ಮದುವೆ ಆಗಿ ಆರು ತಿಂಗಳಾದ ಮೇಲೆ ಇವರಿಗೆ ವಿಷಯ ಗೊತ್ತಾಗಿದ್ದು. ಪಾಪ ಅಜಯ್ ಆ ಹುಡುಗಿನ ತುಂಬ ಹಚ್ಕೊಂಡ್ಬಿಟ್ಟಿದ್ನಂತೆ. ಅವಳ ಮದುವೆ ಆಗೋಯ್ತು ಅಂತ ಗೊತ್ತಾದ ಮೇಲೆ ಅಜಯ್ ತುಂಬ ಬದಲಾಗ್ಬಿಟ್ಟ. ಮೊದಲೆಲ್ಲ ತುಂಬ ಜಾಲಿಯಾಗಿ ಇರ್ತಿದ್ದ, ಆಮೇಲೆ ತುಂಬ ಗಂಭೀರ ಸ್ವಭಾವದನಾಗ್ಬಿಟ್ಟ. ಈಗ ಒಂದೂವರೆ ವರ್ಷದಿಂದ ದೆಹಲಿಯಲ್ಲಿ ಇದ್ದಾನೆ. ಚಿಂತೆಗಳೇ ಇಲ್ಲದೆ ತುಂಬ ಸುಖವಾಗಿ ಇದ್ದಾರೆ ಅಂದ್ಕೊಂಡಿದ್ದ ಅತ್ತೆ ಮಾವನಿಗೂ ಒಂದು ಕೊರಗಿದೆ ಎಂದು ತಿಳಿದ ಮೇಲೆ ಗೌರಿಗೆ ವ್ಯಥೆಯಾಯಿತು. ಅವರಾಗಿ ಹೇಳದೆ ಅದರ ಬಗ್ಗೆ ಏನು ಕೇಳಬಾರ್ದು ಎಂದ್ಕೊಂಡಳು ಗೌರಿ. ಮಾರನೇ ದಿನ ಬೆಳಗ್ಗೆ ಟ್ರೈನ್ಗೆ ಅತ್ತೆ ಮಾವನ ಜೊತೆ ಹೊರಟಳು ಗೌರಿ. ಈ ಪ್ರಯಾಣ ಅವಳಿಗೆ ಜೀವನದ ಅನೇಕ ಮುಖಗಳನ್ನು ತೋರಿಸೋದ್ರಲ್ಲಿತ್ತು. ಅವಳ ಬದುಕಿನ ಹೋರಾಟಕ್ಕೆ ಬಲ ತುಂಬಿತ್ತು. ಗೌರಿ, ಅಂಬುಜ ಹಾಗೂ ಕೃಷ್ಣಮೂರ್ತಿಗಳು ರೈಲ್ವೆ ನಿಲ್ದಾಣಕ್ಕೆ ಬಂದರು. ಕೃಷ್ಣಮೂರ್ತಿಗಳು ಜನರಲ್ ಬೋಗಿಯಲ್ಲಿ ಕುಳಿತರೆ ಗೌರಿ, ಅಂಬುಜ ಲೇಡೀಸ್ ಬೋಗಿಯಲ್ಲಿ ಕುಳಿತರು. ಗೊಂಬೆ, ಈಗ ಇಲ್ಲಿ ಹತ್ತುವ ಹೆಣ್ಮಕ್ಳನ್ನ ಸ್ವಲ್ಪ ಗಮನಿಸು ಅಂದರು. ಮೈಸೂರು ನಿಲ್ದಾಣ ದಾಟಿದ ಮೇಲೆ ಪ್ರತಿಯೊಂದು ನಿಲ್ದಾಣದಲ್ಲಿಯೂ ಐದಾರು ಮಹಿಳೆಯರ ಗುಂಪು ಹತ್ತುತ್ತಿತ್ತು. ಯಾರೂ ಏನು ಮಾತಾಡದೆ ನಿಗದಿಯಾದ ಜಾಗಗಳಲ್ಲಿ ಹೋಗಿ ಮಲಗಿಬಿಡ್ತಿದ್ರು. ಮಂಡ್ಯ ದಾಟುವರೆಗೂ ಅವರೆಲ್ಲ ಮಲಗೇ ಇದ್ರು. ಆಮೇಲೆ ಒಬ್ಬೊಬ್ಬರಾಗಿ ಎದ್ದು ಮುಖ ತೊಳೆದು ಅಲ್ಲೇ ಸೀರೆ ಸರಿ ಮಾಡ್ಕೊಂಡ್ರು, ತಲೆ ಬಾಚಿಕೊಂಡ್ರು, ಪೌಡರ್ ಎಲ್ಲ ಹಚ್ಕೊಂಡು ಟಿಪ್ ಟಾಪ್ ಆಗಿ ರೆಡಿಯಾದ್ರು. ಅಂಬುಜ ಆ ಹೆಣ್ಮಕ್ಳ ಜೊತೆ ಮಾತಿಗೆ ಆರಂಭಿಸಿದ್ರು. ಅವರ ಮಾತುಗಳನ್ನು ಕೇಳ್ತಿದ್ದ ಗೌರಿಗೆ ಹೊಸದೊಂದು ಲೋಕದ ಪರಿಚಯವಾಯಿತು. ಅವರೆಲ್ಲ ಬಿಡದಿ ಹತ್ತಿರ ಗಾರ್ಮೆಂಟ್ಸ್ ಕೆಲಸಕ್ಕೆ ಹೋಗಿ ದುಡಿಯುವ ಹೆಂಗಸರಾಗಿದ್ರು. ಬೆಳಗ್ಗೆ ಮೂರುವರೆಗೆ ಎದ್ದು ಮಕ್ಕಳಿಗೆ, ಮನೆಯ ಹಿರಿಯರಿಗೆ ಅಡುಗೆ ತಿಂಡಿ ಮಾಡಿಟ್ಟು ತಮಗೂ ಬಾಕ್ಸ್ನಲ್ಲಿ ತಿಂಡಿ ತಂದಿದ್ರು. ಎಷ್ಟೋ ಮನೆಗಳಲ್ಲಿ ಇವರು ದುಡಿದು ತರುವ ಪುಡಿಗಾಸೆ ಜೀವನಕ್ಕೆ ಆಧಾರ. ಕುಡುಕ ಗಂಡನ ಬಡಿದಾಟ, ಅತ್ತೆ ನಾದಿನಿಯರ ಕಿರುಕುಳ ಎಲ್ಲದರ ಮಧ್ಯೆಯೂ ಜೀವನದ ಬಂಡಿ ನಿಲ್ಲಲು ಬಿಟ್ಟಿರಲಿಲ್ಲ. ಕೆಲಸದ ಜಾಗದಲ್ಲೂ ನೆಮ್ಮದಿಯನ್ನು ಇರದಿದ್ರೂ ಅನಿವಾರ್ಯತೆ ಅವರನ್ನು ಕಟ್ಟಿಹಾಕಿತ್ತು. ಇದ್ದ ಪರಿಸ್ಥಿತಿಯಲ್ಲೇ ಸಂತೋಷವನ್ನ ಕಂಡ್ಕೊಂಡಿದ್ರು ಅವರೆಲ್ಲ. ತಾವು ಕಷ್ಟಪಟ್ಟರು ತಮ್ಮ ಕರುಳ ಕುಡಿಗಳಿಗೆ ಸುಭದ್ರ ಭವಿಷ್ಯ ಕೊಡುವ ಕನಸಿತ್ತು ಅವರೆಲ್ಲರ ಕಂಗಳಲ್ಲಿ. ಅವರ ಜೀವನಗಾಥೆ ಕೇಳಿದ ಗೌರಿಗೆ ಅವರ ಕಷ್ಟದ ಮುಂದೆ ತನ್ನ ಕಷ್ಟ ಸಣ್ಣದೆನಿಸಿತ್ತು. ತನಗೆ ವಿದ್ಯೆ ಇದೆ, ಅತ್ತೆ ಮಾವನ ಬೆಂಬಲವಿದೆ, ಇನ್ನು ಬೇಕಾದಷ್ಟು ವಯಸ್ಸಿದೆ, ಏನ್ ಬೇಕಾದರೂ ಸಾಧಿಸ್ಬೋದು. ತನ್ನ ಜೀವನದ ಗುರಿ ಇನ್ನೂ ನಿಚ್ಚಳವಾಗಿ ಗುರುತಿಸಿ ಆ ಮಾರ್ಗದಲ್ಲೇ ನಡೆಯಬೇಕೆಂದು ಆ ಕ್ಷಣಕ್ಕೆ ನಿರ್ಧರಿಸಿದಳು. ಅವಳ ದೃಢ ನಿಶ್ಚಯ ಅವಳ ಮುಖದಲ್ಲೂ ಪ್ರತಿಫಲಿಸ್ತಿತ್ತು. ಅದನ್ನ ಕಂಡ ಅಂಬುಜರವರಿಗೆ ತಮ್ಮ ಪ್ರಯತ್ನ ಸಾರ್ಥಕವೆನ್ನಿಸ್ತು. ಮನೆಗೆ ಬಂದ ಮೇಲೂ ಗೌರಿ ಆ ಹೆಣ್ಣು ಮಕ್ಕಳ ಬಗ್ಗೆ ಯೋಚಿಸ್ತಾ ಇದ್ದಳು. ಗೌರಿ, ಇವತ್ತೊಂದಿನ ನಾನು ನಿನ್ನ ಜೊತೆ ಬರ್ತೀನಿ ಕಣಮ್ಮ. ಇನ್ಸ್ಟಿಟ್ಯೂಟ್ನಲ್ಲಿ ನಿನ್ನ ಬಿಟ್ಟು ವಾಪಸ್ ಬರ್ತೀನಿ. ಮಧ್ಯಾಹ್ನ ನಾನೇ ಬರ್ತೀನಿ. ನಾಳೆಯಿಂದ ನೀನು ಒಬ್ಳೇ ಹೋಗ್ಬೇಕು ಆಯ್ತಾ?
ಸರಿ ಮಾವ, ಬಟ್ ನಾಳೆಯಿಂದ ನಾನೇ ಹೋಗಿ ಬರ್ತೀನಿ. ಅಂಬುಜ ಗೌರಿಯ ಕಾಲೇಜ್ ಬ್ಯಾಗ್ ತಂದು ಕೊಟ್ರು. ಹೇಗಿದೆ ಹೊಸ ಬ್ಯಾಗ್ ನೋಡು, ಈ ಸೈಡ್ನಲ್ಲಿ ನಿನ್ನ ಪರ್ಸ್, I D card ಇಟ್ಟಿದ್ದೀನಿ, ಇದರಲ್ಲಿ ಸ್ವಲ್ಪ ದುಡ್ಡಿಟ್ಟಿದ್ದೀನಿ, ನಿನ್ನ ಪರ್ಸ್ನಲ್ಲೂ ದುಡ್ಡಿಟ್ಟಿದ್ದೀನಿ, ಮೊಬೈಲ್ ಚಾರ್ಜ್ ಫುಲ್ ಇದೆ ಅಲ್ವಾ, ಆಮೇಲೆ ಒಂದು ಪೆಪ್ಪರ್ ಸ್ಪ್ರೇ ಕೂಡ ಇಟ್ಟಿದ್ದೀನಿ, ಇನ್ ಕೇಸ್ ಬೇಕಾದರೆ ಅಂತ, ಹುಷಾರಾಗಿ ಹೋಗ್ಬಾ ಎಂದರು. ಗೌರಿ ಅಂಬುಜ ಹಾಗೂ ಕೃಷ್ಣಮೂರ್ತಿಗಳಿಗೆ ನಮಸ್ಕಾರ ಮಾಡಿ ಹೊರಗೆ ಅಡಿಯಿಟ್ಟಳು. ಮೊದಲ ದಿನ ಕ್ಲಾಸ್ನಲ್ಲೇ ಕುಳಿತ ಗೌರಿಗೆ ವಿಮಲಾಳ ನೆನಪಾಯಿತು. ತಾವಿಬ್ಬರು ಕಾಲೇಜಿನಲ್ಲಿ ಒಟ್ಟಿಗೆ ಕೂರ್ತಾ ಇದ್ದದ್ದು, ಹರಟೆ ಹೊಡಿತಾ ಇದ್ದದ್ದು ಎಲ್ಲ ನೆನಪಾಯಿತು. ಹಾಗೆ ಸುಮ್ಮನೆ ಕುಳಿತಿರುವಾಗ ಒಂದಿಬ್ರು ಹುಡುಗರು ಹುಡುಗಿಯರು ಬಂದು ಕ್ಲಾಸ್ನಲ್ಲಿ ಕುಳಿತರು. ಗೌರಿಯ ಪಕ್ಕದ ಡೆಸ್ಕಲ್ಲಿ ಕುಳಿತ ಹುಡುಗಿ ಇವಳನ್ನ ನೋಡಿ ನಗೆ ಬೀರಿದಳು. ಗೌರಿಯು ಸ್ನೇಹದ ನಗೆ ನಕ್ಕಳು. ಹಾಯ್, ನನ್ನ ಹೆಸರು ಅನುಪ್ರಿಯ, ನಿನ್ನ ಹೆಸರು? ಹಾಯ್, ನನ್ನ ಹೆಸರು ಗೌರಿ, ಏನು ಓದಿರೋದು ಎಂದು ಕೇಳಿದಳು ಅನು. ಬಿ ಕಾಮ್. ಹೀಗೆ ಅವರ ನಡುವೆ ಮಾತುಕತೆ ನಡೀತಾ ಇರುವಾಗಲೇ ಅವರ ಫ್ಯಾಕಲ್ಟಿ ಬಂದರು. Hi, I am Suresh, a English communication class ತಗೊಳ್ತಾ ಇದ್ದೀನಿ, ನಿಮ್ಮ ಪರಿಚಯ ಮಾಡಿಕೊಳ್ಳಿ ಎಂದು ಹೇಳಿ ಎಲ್ಲರ ಪರಿಚಯ ಮಾಡಿಕೊಂಡ್ರು. ಬಿ ಕಾಮ್ನಲ್ಲಿ ಓದಿದ್ದ ಸಬ್ಜೆಕ್ಟ್ಗಳೇ ಇದ್ದಿದ್ದರಿಂದ ಗೌರಿಗೆ ವಿಷಯಗಳು ಯಾವುದೂ ಹೊಸದೆನ್ನಿಸ್ಲಿಲ್ಲ. ಆದರೆ ತಾನು ಓದಿದ ಕಾಲೇಜಿನ ವಾತಾವರಣಕ್ಕೂ ಇಲ್ಲಿಯ ವಾತಾವರಣಕ್ಕೂ ಅಜಗಜಾಂತರ ವ್ಯತ್ಯಾಸವಿತ್ತು. ಅಂದಿನ ದಿನವೆಲ್ಲ ಒಬ್ರಿಗೊಬ್ರು ಪರಿಚಯ ಮಾಡಿಕೊಳ್ಳೋದ್ರಲ್ಲಿ, ಸಬ್ಜೆಕ್ಟ್ ಇಂಟ್ರೊಡಕ್ಷನ್ನಲ್ಲಿ ಕಳೆದೋಯ್ತು. ಕೃಷ್ಣಮೂರ್ತಿಗಳೊಂದಿಗೆ ಮನೆಗೆ ಹಿಂತಿರುಗಿದ ಗೌರಿ ತುಂಬ ಖುಷಿಯಿಂದ ಇದ್ದಳು. ಅವತ್ತೆಲ್ಲ ತನ್ನ ಇನ್ಸ್ಟಿಟ್ಯೂಷನ್ ಬಗ್ಗೆ ಅಂಬುಜಾರವರೊಂದಿಗೆ ಹರಟಿದ್ದೇ ಹರಟಿದ್ದು. ಮಾರನೇ ದಿನದಿಂದ ಗೌರಿಯ ದಿನಚರಿ ವೇಳಾಪಟ್ಟಿಯಂತೆ ನಡೆಯತೊಡಗಿತ್ತು. ಬೆಳಿಗ್ಗೆ ಮಾವನೊಡನೆ ಜಾಗಿಂಗ್ಗೆ ಹೋಗ್ತಿದ್ದ ಗೌರಿ ಮನೆಗೆ ಬಂದು ಸ್ನಾನ ಪೂಜೆ ಮುಗಿಸೋದ್ರೊಳಗೆ ಅಂಬುಜಾರವರು ಮಾಡಿಕೊಡ್ತಿದ್ದ ತಿಂಡಿ ತಿಂದು ಮಿತವಾದ ಅಲಂಕಾರದೊಂದಿಗೆ ಕ್ಲಾಸ್ಗೆ ಹೊರಡ್ತಾ ಇದ್ದಳು. ಕ್ಲಾಸ್ ಮುಗಿಸಿ ಮನೆಗೆ ಬರುವ ವೇಳೆಗೆ ಮಧ್ಯಾಹ್ನ ಎರಡು ಗಂಟೆ ಆಗ್ತಿತ್ತು. ಊಟ ಮಾಡಿ ಅಂಬುಜಾರವರ ಕೆಲಸದಲ್ಲಿ ಹೆಲ್ಪ್ ಮಾಡ್ತಾ ಇದ್ದಳು. ಸಂಜೆ ವಾಕಿಂಗ್ ಮುಗಿಸಿ ಸ್ವಲ್ಪ ಹೊತ್ತು ಓದ್ಕೊಂಡು ದಿನ ದೂಡ್ತಾ ಇದ್ದಳು. ದಿನಗಳು ಯಾರ ಅಪ್ಪಣೆಗೂ ಕಾಯದೆ ಓಡ್ತಾ ಇದ್ದವು. ಮಧ್ಯೆ ಮಧ್ಯೆ ತಾಯಿಯ ಬಳಿಯೂ ಫೋನ್ನಲ್ಲಿ ಮಾತಾಡ್ತಾ ಇದ್ರು. ಕ್ಷೇಮ ಸಮಾಚಾರ ಬಿಟ್ಟು ಮತ್ತೇನು ಗುಟ್ಟು ಬಿಟ್ಕೊಟ್ಟಿರ್ಲಿಲ್ಲ. ಹಾಗೆ ಭಾಸ್ಕರಣ್ಣನ ಬಳಿಯೂ ಯಾವ ವಿಷಯವನ್ನೂ ಹೇಳಿರಲಿಲ್ಲ. ಬದಲಾದ ಜೀವನ ಪಥದಲ್ಲಿ ಗೌರಿ ಆತ್ಮವಿಶ್ವಾಸದಿಂದ ಸಾಗ್ತಾ ಇದ್ದಳು. ಕಾಲೇಜಿನಲ್ಲಿ ಗೌರಿಗೆ ಅನುಪ್ರಿಯ ಎಂಬ ಒಳ್ಳೆಯ ಗೆಳತಿಯಾದಳು. ಅವಳು ಬಡ ಕುಟುಂಬದ ಹಿನ್ನೆಲೆಯಿಂದ ಬಂದವಳು. ತಂದೆ ಇಲ್ಲದ ಹುಡುಗಿ ಅನು. ತಾಯಿ ಮತ್ತು ತಮ್ಮ ಇಬ್ಬರು ಕಡೂರಿನಲ್ಲಿ ಇದ್ರು. ಅನು ಬೆಂಗಳೂರಿನಲ್ಲಿ ಪಿ ಜಿಯಲ್ಲಿದ್ದು ಕೆಲಸ ಹುಡುಕ್ತಾ ಇದ್ದಳು. ಕಾಲೇಜಿನಲ್ಲಿ ಬೇರೆ ಹುಡುಗಿಯರಿಗಿಂತ ಭಿನ್ನವೆನಿಸಿದ ಗೌರಿಯ ಜೊತೆಗೆ ಅನುವಿನ ಸ್ನೇಹ ಗಟ್ಟಿಯಾಯಿತು. ಕೆಲವೇ ದಿನಗಳಲ್ಲಿ ತಮ್ಮ ಕಷ್ಟ ಸುಖ ಹೇಳಿಕೊಂಡು ಒಬ್ಬರಿಗೊಬ್ಬರು ಸಮಾಧಾನ ಮಾಡಿಕೊಳ್ಳುವಷ್ಟು ಆತ್ಮೀಯರಾದರು. ಗೌರಿಯ ಜೊತೆಗೆ ಅವಳು ಅಂಬುಜ ಅವರ ಮನೆಗೂ ಬಂದು ಹೋಗಿ ಮಾಡ್ತಾ ಇದ್ದಳು. ಅಂದು ಕೃಷ್ಣಮೂರ್ತಿಗಳು ಮನೆಗೆ ಬರುವಾಗ ಎರಡು ಮೂರು ಫ್ಲೇವರ್ನ ಐಸ್ ಕ್ರೀಮ್ ತೆಗೆದುಕೊಂಡು ಬಂದಿದ್ರು. ಅನು, ನೀನಿವತ್ತು ಬಂದಿದ್ದೀಯಾ ಮನೆಗೆ, ಒಳ್ಳೆಯದೇ ಆಯಿತು.
ಇವತ್ತು ನಮ್ಮ ಮನೇಲಿ ಐಸ್ ಕ್ರೀಮ್ ಪಾರ್ಟಿ ನೋಡಿ, ನಿಮ್ಗೆ ಇಷ್ಟ ಆಗೋ ಫ್ಲೇವರ್ನ ತಗೊಳ್ಳಿ, ತಿನ್ನಿ, ಎಂಜಾಯ್ ಮಾಡಿ ಅಂದರು ಕೃಷ್ಣಮೂರ್ತಿಗಳು. ಏನ್ರಿ ಇವತ್ತು ಸ್ಪೆಷಲ್ ಐಸ್ ಕ್ರೀಮ್ ತಂದ್ಬಿಟ್ಟಿದ್ದೀರಾ, ಅದು ಇಷ್ಟೊಂದು? ನಾವು ಹೊರಗಡೆ ಹೋಗಿ ಐಸ್ ಕ್ರೀಮ್ ತಿನ್ನದೆ ಯಾವ ಕಾಲ ಆಗಿತ್ತು, ಬನ್ನಿ ಮಕ್ಕಳೇ ಎನ್ನುತ್ತಾ ಅಂಬುಜಾರವರು ಅವರ ಜೊತೆಗೆ ಐಸ್ ಕ್ರೀಮನ್ನು ಸವಿದ್ರು. ಸ್ವಲ್ಪ ಹೊತ್ತಾದ್ಮೇಲೆ ಅನು ವಾಪಸ್ ತನ್ನ ಪಿ ಜಿಗೆ ಹೋದಳು. ಅಂಬು, ಒಂದು ರೌಂಡ್ ವಾಕಿಂಗ್ ಹೋಗಿ ಬರೋಣ ಬಾ, ಹಾಗೆ ಬರ್ತಾ ತರಕಾರಿ ತರೋಣ ಎಂದು ಹೊರಟರು ಕೃಷ್ಣಮೂರ್ತಿಗಳು. ಡ್ರೆಸ್ ಚೇಂಜ್ ಮಾಡಿ ಬರ್ತೀನಿ ರೀ ಎಂದ ಅಂಬುಜ ಅವರ ಜೊತೆ ಹೊರಟರು. ಸ್ವಲ್ಪ ದೂರ ಹೋದ್ಮೇಲೆ, ಹೇಳಿ ಏನಾಯ್ತು, ಯಾಕಿವತ್ತು ಐಸ್ ಕ್ರೀಮ್ ತಂದಿದ್ದು ಅಂತ ಕೇಳಿದ್ರು. ಏನಿಲ್ಲ ಕಣೆ, ಹಾಗೆ ಸುಮ್ಮನೆ ತಂದೆ ಅಂದ್ರು ಮೂರ್ತಿಗಳು. ಆದರೂ ನನ್ನ ಮನಸ್ಸಿನಲ್ಲಿರೋದು ನಿಂಗೆ ಹೇಗೆ ಗೊತ್ತಾಗುತ್ತೆ ಅಂಬು ಎಂದರು ಸ್ವಲ್ಪ ಕಾಲ ಕಳೆದ ಮೇಲೆ. ನಿಮ್ಮ ಹೆಂಡ್ತಿರಿ ನಾನು ಇಷ್ಟು ವರ್ಷ ಸುಮ್ಮನೆ ಸಂಸಾರ ಮಾಡಿಲ್ಲ, ನೀವು ಹೇಳದೇ ಇದ್ರೂ ನಿಮ್ಮ ಮನಸ್ಸಿನಲ್ಲಿ ಏನೋ ನಡೀತಾ ಇದೆ ಅನ್ನೋದು ನನಗೆ ಗೊತ್ತಾಗ್ಬಿಡುತ್ತೆ. ಏನಾಯ್ತು ಹೇಳಿ ಅಂದರು ಅಂಬುಜ. ಇವತ್ತು ಗೌರಿ ಇನ್ಸ್ಟಿಟ್ಯೂಟ್ ಹತ್ರ ಹೋಗಿದ್ದೆ. ನಾನು ಹೋದಾಗ ಕ್ಲಾಸಸ್ ಮುಗಿಯೋ ಟೈಮ್ ಆಗಿತ್ತು. ಗೌರಿ ಕ್ಲಾಸ್ಮೇಟ್ಸ್ ಎಲ್ಲ ಐಸ್ ಕ್ರೀಮ್ ತಿನ್ನೋಕೆ ಹೋಗಿದ್ರು. ಅನು ಗೌರಿ ಇಬ್ಬರನ್ನು ಒಬ್ಳು ಬನ್ನಿ ಅಂತ ಕರೆದ್ಲು, ಇನ್ನೊಬ್ಳು ಬಿಡೆ ಅವ್ರು ಯಾವತ್ತೂ ನಮ್ಮ ಜೊತೆ ಬಂದಿದ್ದಾರೆ ಅಂತ ಕೇವಲವಾಗಿ ಮಾತಾಡೋದಳು. ಅವತ್ತು ಮೈಸೂರಿನಲ್ಲಿ ಗೌರಿ ಎಷ್ಟು ಆಸೆಪಟ್ಟು ಐಸ್ ಕ್ರೀಮ್ ತಿಂದಿದ್ಲು, ಇವತ್ತು ಯಾಕೆ ಬೇಡ ಅಂತಿದ್ದಾಳೆ ಅಂತ ಅನ್ಕೊಂಡೆ. ಆಮೇಲೆ ಅನ್ನಿಸ್ತು ಅವಳ ಹತ್ರ ಇರೋದು ನಾವು ಕೊಟ್ಟಿರೋ ದುಡ್ಡು, ಹಾಗಾಗಿ ದುಡ್ಡನ್ನು ತುಂಬ ಕೇರ್ಫುಲ್ ಆಗಿ ಬಳಸ್ತಾಳೆ. ಹೌದು ರೀ, ಬಸ್ ಪಾಸ್ಗೆ ಬಿಟ್ಟರೆ ಬೇರೆ ಯಾವುದಕ್ಕೂ ಖರ್ಚು ಮಾಡಲ್ಲ ಗೌರಿ. ಪರ್ಸ್ನಲ್ಲಿ ಇಟ್ಟ ದುಡ್ಡು ಹಿಟ್ಟಾಗೆ ಇರುತ್ತೆ. ಅದಕ್ಕೆ ಒಂದು ಕೆಲಸ ಮಾಡೋಣ ಅಂತ ಯಾವುದಾದ್ರೂ ಪಾರ್ಟ್ ಟೈಮ್ ಕೆಲಸ ಕೊಡಿಸಿದ್ರೆ ಹೇಗೆ ಅವಳಿಗೆ ತನ್ನದು ಅಂತ ದುಡಿಮೆ ಆದರೆ ಅವಳಿಗೆ ಸ್ವಲ್ಪ ಕಾನ್ಫಿಡೆನ್ಸ್ ಆದರೂ ಜಾಸ್ತಿ ಆಗುತ್ತೆ. ನೀನೇನಂತೀಯ? ಹಾಗೆ ಮಾಡಿ, ಯಾವುದಾದ್ರೂ ಅವಳಿಗೆ ಹೊಂದುವ ಕೆಲಸ ಇದ್ದರೆ ನೋಡಿ, ಹಾಗೆ ಆ ಅನುಗೂ ಇದ್ರೆ ನೋಡಿ, ಪಾಪ ಒಳ್ಳೆ ಹುಡುಗಿ, ಗೌರಿಯ ಸ್ವಭಾವಕ್ಕೆ ಒಂದೋ ಸರಿಯಾದ ಹುಡುಗಿ ಅಂದರು ಅಂಬುಜ. ಮತ್ತೆರಡು ದಿನಗಳು ಕಳೆದವು. ಅನು ಮತ್ತು ಗೌರಿ ಇಬ್ಬರು ಮನೆಯಲ್ಲಿ ಇರುವ ವೇಳೆಯಲ್ಲಿ ಮೂರ್ತಿಯವರು ವಿಷಯ ತೆಗೆದ್ರು. ಗೊಂಬೆ, ಅನು, ನಿಮ್ಮಿಬ್ಬರಿಗೂ ಒಂದು ಮಾತು ಕೇಳಬೇಕಿತ್ತು. ಕೇಳಿ ಮಾವ ಅಂದಳು ಅನು. ಅನು ಕೂಡ ಗೌರಿಯಂತೆ ಮೂರ್ತಿ ಹಾಗೂ ಅಂಬುಜಾರವರನ್ನ ಮಾವ ಅತ್ತೆ ಎಂದೇ ಕರಿತಾ ಇದ್ದಳು. ನನ್ನ ಸ್ನೇಹಿತನ ಫಾರ್ಮಲ್ಲಿ ಪಾರ್ಟ್ ಟೈಮ್ ಜಾಬ್ ಇದೆ, ಮಾಡ್ತೀರಾ? ಸಂಬಳ ಜಾಸ್ತಿ ಇಲ್ಲ, ಬಟ್ ನಿಮಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಮುಂದೆ ದೊಡ್ಡ ದೊಡ್ಡ ಕಂಪನಿಗಳಿಗೆ ಹೋಗುವ ಮುಂಚೆ ಕೆಲಸ ಮಾಡಿದ ಅನುಭವ ಸಿಗುತ್ತೆ, ಒಳ್ಳೇದಲ್ವಾ? ಬಲವಂತ ಏನಿಲ್ಲ, ನಿಮಗೆ ಓಕೆ ಅನಿಸಿದ್ರೆ ಹೋಗಿ. ಮಾವ, ನಾನೇ ನಿಮ್ಮನ್ನು ಕೇಳಬೇಕು ಅಂತ ಇದ್ದೆ, ಯಾವುದಾದ್ರೂ ಕೆಲಸ ಕೊಡ್ಸೋಕೆ ಆಗುತ್ತಾ ಅಂತ. ನನಗೆ ಕೆಲಸದ ಅವಶ್ಯಕತೆ ತುಂಬಾ ಇದೆ. ನನ್ನ ಅಪ್ಪನ ಪೆನ್ಷನಿಂದ ಮನೆ ನಡೀತಾ ಇದೆ. ನನ್ನ ತಮ್ಮನೂ ಇನ್ನೂ ಓದ್ತಾ ಇದ್ದಾನೆ, ಅಣ್ಣನೂ ಪಾರ್ಟ್ ಟೈಮ್ ಜಾಬ್ ಮಾಡ್ತಾ ಇದ್ದಾನೆ, ಅಮ್ಮ ಪ್ರೈವೇಟ್ ಸ್ಕೂಲ್ ಟೀಚರ್. ನನಗೆ ಯಾವ ಕೆಲಸನೂ ಸಿಗದೇ ಇರೋದ್ರಿಂದ ಈ ಕೋರ್ಸ್ ಮಾಡಿಕೊಂಡ್ರೆ ಕೆಲಸ ಸಿಗ್ಬೋದೇನೋ ಅಂದ್ಕೊಂಡು ಸೇರಿಕೊಂಡೆ. ಆದರೆ ಈಗ ನನ್ನ ಖರ್ಚಿಗೂ ನಾನು ಅಮ್ಮನನ್ನೇ ಕೇಳಬೇಕಾಗಿದೆ ಎಂದಳು ಅನು. ಮತ್ತೆರಡು ದಿನಗಳಲ್ಲಿ ಇಬ್ಬರಿಗೂ ಒಂದೇ ಕಡೆ ಕೆಲಸ ಕೊಡಿಸಿದ್ರು ಮೂರ್ತಿಗಳು. ಅವರ ಗೆಳೆಯನ ಆಫೀಸ್ನಲ್ಲಿ ಅಕೌಂಟ್ ಸೆಕ್ಷನ್ನಲ್ಲಿ ಪಾರ್ಟ್ ಟೈಮ್ ಕೆಲಸ ಕೊಡಿಸಿದ್ರು. ಗೌರಿಯ ಜೀವನ ವೇಗವಾಗಿ ಬದಲಾಗ್ತಿತ್ತು. ಕೆಲವೇ ತಿಂಗಳ ಹಿಂದೆ ಸಾವೇ ಗತಿ ಅಂತ ಇದ್ದವಳು ಇಂದು ತನ್ನ ಅನ್ನವನ್ನ ತಾನೇ ದುಡಿಯುವಷ್ಟು ಸಬಲಲಾಗಿದ್ದಳು. ಗೌರಿ ಅನುವಿನ ಜೊತೆ ಕೆಲಸಕ್ಕೆ ಹೋಗುವಾಗ ಒಂದು ಜೊತೆ ಕೀಚಕ ಕಣ್ಣುಗಳು ಅವಳನ್ನು ಹಿಂಬಾಲಿಸುವುದರ ಅರಿವು ಅವಳಿಗಿರದೇ ಇರುವುದು ಮುಂದಿನ ಅನಾಹುತಕ್ಕೆ ದಾರಿ ಮಾಡಿಕೊಡಬಹುದೇ? ಕಾದು ನೋಡೋಣ.